ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನಿವತ್ತು ಒಂದು ಕುತ್ತಾರಿಗೆ ಹೋಗಲಿಕ್ಕೆ ಹೊರಟಿದ್ದೇನೆ, ಸ್ವಾಮಿ ಕೊರಗಜ್ಜನ ಅಲ್ಲಿ. ಅದು ಆದ ನಂತರ ಅಲ್ಲಿಂದ ಪಣೋಲಿಬೈಲಿಗೆ ಹೋಗಿದೆ. ಈಗ ಪಣೋಲಿಬೈಲಿ ಒಂದು ಅಲ್ಲಿ ಅಗಲು ಕೊಟ್ಟಿದ್ದಾರೆ. ನಾನು ಒಂದು ಬಾಡಿಗೆ ಹೋಗಿ ಪಣೋಲಿಬೈಲಿಗೆ ಹೋಗೋದು. ಫ್ರೆಂಡ್ಸ್, ನಿಮಗೆ ಅಲ್ಲಿ ನಾನು ತೋರಿಸ್ತೇನೆ. ಅಂದರೆ ಕುತ್ತಾರಿನಲ್ಲಿ ಏನು ತೋರಿಸಲಿಕ್ಕೆ ಆಗೋದಿಲ್ಲ, ಅಂದರೆ ಅಲ್ಲಿ ಏನು ವೀಡಿಯೋ ಏನು ಮಾಡಲಿಕ್ಕಿಲ್ಲ. ಅಲ್ಲಿ ಕುತ್ತಾರಲ್ಲಿ ಸ್ವಾಮಿ ಕೊರಗಜ್ಜನಲ್ಲಿ ಜಸ್ಟ್ ಹೊರಗೆ ಮಾತ್ರ ಮಾಡ್ಬೋದಂತಂದರೆ ಒಳಗೆ ಏನು ಮಾಡಲಿಕ್ಕಿಲ್ಲ ವೀಡಿಯೋ, ಅಥವಾ ಎಂಟ್ರೆನ್ಸ್ನಲ್ಲಿ ಆಗಲಿ ಏನು ವೀಡಿಯೋ ಮಾಡಲಿಕ್ಕಿಲ್ಲ ಅಲ್ಲಿ. ಬನ್ನಿ ಫ್ರೆಂಡ್ಸ್, ನಾವು ಹೋಗೋಣ, ನೋಡುವ. ನಾವೀಗ ಕುತ್ತಾರಿಗೆ ತಲುಪ್ತಾ ಬಂದೆವು. ನಾವೀಗ ಸ್ವಾಮಿ ಕೊರಗಜ್ಜನ ಅಲ್ಲಿಗೆ. ಅಲ್ಲಿ ಹೊರಗೆ ಸ್ಟಾಲೆಲ್ಲ ಉಂಟು. ಆ ಸ್ಟಾಲ್ನಲ್ಲಿಗೆ ಎಲ್ಲ ಸಿಗ್ತದೆ. ಅಂದರೆ ಬೀಡ, ಚಕ್ಕುಲಿ ಎಲ್ಲ ಸಿಗ್ತದೆ ಅಲ್ಲಿ. ಮತ್ತು ಅಲ್ಲಿ ಒಳಗೆ ಏನು ವೀಡಿಯೋ ಏನು ಮಾಡಲಿಕ್ಕಿಲ್ಲ, ಒಳಗಾಗಲಿ ಎಂಟ್ರೆನ್ಸ್ನಲ್ಲಿ ಆಗಲಿ ಎಲ್ಲಿ ಸಹ ಮಾಡಲಿಕ್ಕಿಲ್ಲ. ಸ್ಟಾಲ್ ಸುಮಾರು ಉಂಟಲ್ಲಿ. ಸ್ಟಾಲಲ್ಲಿ ಎಲ್ಲ ನಿಮಗೆ ಅಲ್ಲಿಗೆ ಬೇಕಾದ ವಸ್ತುಗಳೆಲ್ಲ ಸಿಗ್ತದೆ. ನಾವೀಗ ಪಣೋಲಿಬೈಲು ಹೊರಟಿದ್ದೇವೆ ಅಲ್ಲಿಂದ, ಕುತ್ತಾರಿಂದ. ಇದು ನನ್ನ ಫ್ರೆಂಡ್ಸ್ ಎಲ್ಲ, ಇವರು ರಾಜ ಅಂತೇಳಿ. ನಾವು ಕುತ್ತಾರಿಂದ ಪಣೋಲಿಬೈಲಿಗೆ ಮುಡಿಪಾಗಿ ಹೋದ್ದು. ಮುಡಿಪಿಂದ ಮುಡಿಪಿ ತಲುಪಲಿಲ್ಲ, ಅದನ್ನು ಸ್ವಲ್ಪ ಮುಂಚೆ ಒಂದು ಲೆಫ್ಟಿಗೆ ಒಂದು ರೋಡ್ ಉಂಟು. ಅದು ಅಲ್ಲಿಂದ ಪಣೋಲಿಬೈಲು ಹೋಗಲಿಕ್ಕೆ ಸಾಧಾರಣ ಒಂದು ಇಪ್ಪತ್ತೈದು ನಿಮಿಷದ ದಾರಿ ಇದೆ ಕುತ್ತಾರಿಂದ.
ಪಣೋಲಿಬೈಲಲ್ಲಿ ಅದು ವರ್ಷಕ್ಕೊಮ್ಮೆ ಕೋಲ ಆಗ್ತದೆ ಅಲ್ಲಿ. ಅದು ಆದಿತ್ಯವಾರ ಆಗೋದು. ಆದಿತ್ಯವಾರ ರಾತ್ರಿ ತುಂಬಾ ಗ್ರ್ಯಾಂಡಾಗಿ ಇರ್ತದೆ. ಲೈಟಿಂಗ್ ಅದು ಇದು ಸಂತೆ, ಸುಮಾರು ಜನ ಬರ್ತದೆ. ಮತ್ತು ಪಾರ್ಕಿಂಗ್ ಸಹ ತುಂಬ ಕಷ್ಟ, ಅಂದರೆ ಅಷ್ಟು ಜನ ಬರ್ತದೆ. ಅದು ಆದಿತ್ಯವಾರ ರಾತ್ರಿ. ಅದರ ಎರಡು ಮೂರು ದಿವಸ ಇರ್ತದೆ. ಅದರ ಕೋಲ ಇರೋದು ಆದಿತ್ಯವಾರ ದಿವಸ. ಮತ್ತು ಆದಿತ್ಯವಾರ ದಿವಸ ಹಗಲು ಇರುವುದಿಲ್ಲ. ಅಂದರೆ ವರ್ಷದ ಒಂದು ಕೋಲ ಆಗ್ತದೆ, ಅದಕ್ಕೆ ಮಾತ್ರ ಅಲ್ಲಿ ಆದಿತ್ಯವಾರ ದಿವಸ ಹಗಲಿರುವುದಿಲ್ಲ, ಬಾಕಿ ದಿವಸ ಇರ್ತದೆ. ಮತ್ತು ಕೋಲ ಬೇರೆ ದಿವಸ ಸಹ ಉಂಟು. ಅದು ಹರಕೆಲ್ಲ ಹೇಳುವ ಹೇಳೋ ದಿವಸ ಹೇಳ್ತಾರಲ್ಲ, ಆ ದಿವಸ ಇರ್ತದೆ. ಅಂದರೆ ಈ ಒಂದು ಕೋಲ ಆಗೋದು ವರ್ಷಕ್ಕೊಮ್ಮೆ ಮಾತ್ರ ಆಗೋದು, ಅದಕ್ಕೆ ತುಂಬಾ ಜನ ಬರ್ತದೆ. ಮತ್ತು ಬೇರೆ ದಿವಸ ಬೇರೆ ಕೋಲ ಆಗ್ತದೆ ಅಲ್ಲಿ. ಅದು ಯಾರೋ ಹರಕೆಲ್ಲ ಹೇಳ್ತಿದ್ರೆ ಹೇಳ್ತಾರಲ್ಲ, ಅದು ಆ ಕೋಲ ಆಗೋದು. ಇದು ವರ್ಷಕ್ಕೊಮ್ಮೆ ಆಗೋದು. ಮತ್ತು ಆ ದಿವಸ ಆದಿತ್ಯವಾರ, ಆದಿತ್ಯವಾರ ದಿವಸ ಹಗಲು ಇರ್ತದೆ. ಅಂದರೆ ಕೋಲ ಈ ದಿವಸ ವರ್ಷಕ್ಕೊಮ್ಮೆ ಇರ್ತದಲ್ಲ, ಆ ದಿವಸ ಹಗಲು ಇರುವುದಿಲ್ಲ ಅಲ್ಲಿ. ಇದು ನಮ್ಮ ಅಲ್ಲಿಂದ ಒಳಗೆ ಹೋಗುವ ಎಂಟ್ರೆನ್ಸ್ ದ್ವಾರದಿಂದ ಒಳಗೆ ಹೋಗ್ತದೆ. ಅದು ಫುಲ್ ಲೈಟಿಂಗ್ ಎಲ್ಲ ಆಗ್ತದೆ. ಮತ್ತು ಆಚೆ ಈಚೆ ಸಂತೆಗೆಲ್ಲ ಸುಮಾರು ಇದೆ ಅಲ್ಲಿ. ಆ ದಿವಸ ಜಾತ್ರೆ ದಿವಸ ಮಾತ್ರ ಅಲ್ಲ, ಬೇರೆ ದಿವಸ ಸಹ ಅಲ್ಲಿ ಸಂತೆ ಇರ್ತದೆ. ಮತ್ತು ನಮಗೆ ಹಾಗೆಲ್ಲ ಬೇಕಂತಾದರೆ ಅಲ್ಲಿ ಫೋನ್ ಮಾಡಿ ಹೇಳಿದರೆ ನಮಗೆ ಸಾಕಾಗ್ತದೆ. ಅದು ಸ್ಟಾಲ್ನವರು ಇರ್ತದೆ, ಅವರು ಹಾಗೆಲ್ಲ ಅಲ್ಲಿ ಫೋನ್ ಮಾಡಿ ಇರ್ತಾರೆ, ಅವರು ಹೇಳ್ತಾರೆ. ಮತ್ತು ಅವ್ರು ಟೋಕನ್ ಎಲ್ಲ ತಗೊಂಡಿರ್ತಾರೆ ಅವರು. ನಮ್ಮ ಆಮೇಲೆ ನಮಗೆ ಕಲೆಕ್ಟ್ ಹಾಗೆಲ್ಲ ನಮಗೆ ಕಲೆಕ್ಟ್ ಮಾಡಲಿಕ್ಕೆ ಆಗ್ತದೆ. ಮತ್ತು ಹೋಗಿ ಚಿಕ್ಕೊಂದು ನರ್ಸರಿ ಇದೆ ಅಲ್ಲೊಂದು. ಇದು ನರ್ಸರಿ, ಅದರ ಒಳಗೇ ನಾವು ಎಂಟ್ರೆನ್ಸ್ ಆಗ್ತೇವೆ. ಅದರ ಒಳಗೆ ದ್ವಾರದ ಒಳಗೆ ಒಂದು ಸ್ವಲ್ಪ ನಡ್ಕೊಂಡು ಹೋಗುವ. ಇದು ಸ್ಟೇಜಿ, ನಾಟಕ ಎಲ್ಲ ಆಗೋದು ಇಲ್ಲಿ ಹೊರಗೆ.
ಇದೆಲ್ಲ ಹೊರಗಿನ ದೃಶ್ಯ, ಅಂದರೆ ರೋಡಿನ ಸೈಡ್ ಹೊರಗೆ. ಅಂದರೆ ನಾವು ಹೋದ ದಿವಸ ಆಗಲೆಲ್ಲ ಕಡಿಮೆ ಇತ್ತು. ಇದು ಫ್ಲೆಕ್ಸ್ ಎಲ್ಲ ಹಾಕಿದ್ದಾರೆ ಅಲ್ಲಿ, ಅಂದರೆ ನಾಟಕ ಅದೆಲ್ಲ ಇದೆಯಲ್ಲ ಅದರ. ನಾನು ಇದೇ ಸ್ಟಾಲಲ್ಲಿ ಹಾಗೆಲ್ಲ ಬುಕ್ ಮಾಡಿದ್ದು ಇವರ ಹತ್ರ. ಫ್ರೆಂಡ್ಸ್, ನೀವು ನೋಡಿರಲ್ಲ, ನಾನು ಕುತ್ತಾರೆ ಹೋಗಿ ಬಂದೆ. ಆನಂತರ ಪಣೋಲಿಬೈಲು ಹೋದೆ. ಪಣೋಲಿಬೈಲಿ ಅಂತೂ ನಾಳೆ ಇವತ್ತು ನಾಟಕ ಉಂಟು, ಮತ್ತು ನಾಳೆ ಏನು ಫಂಕ್ಷನ್ ಉಂಟು, ನಾಳ್ದು ಅಲ್ಲಿ ಕೋಲ ಉಂಟು, ವರ್ಷದೊಂದು ಕೋಲ ಆಗ್ತದೆ. ಅದಕ್ಕೆ ತುಂಬಾ ಜನ ಬರ್ತದೆ. ಮತ್ತು ಸಂತೆ ತುಂಬಾ ಸಂತೆ ಉಂಟು. ಮತ್ತು ಲೈಟಿಂಗ್ ಎಲ್ಲ ನೋಡಲಿಕ್ಕಂತೂ ತುಂಬಾ ಸಖತ್ತುಂಟು ಫ್ರೆಂಡ್ಸ್. ನಾಳೆ ನೈಟ್ ನೋಡಬೇಕು, ಭಾರಿ ಒಳ್ಳೆ ಉಂಟು. ಅಂದರೆ ಡೇದಲ್ಲಿ ಅಷ್ಟೊಂದು ಬೈ ಬಿಸಿಲು ಜಾಸ್ತಿ ಇದ್ದ ಕಾರಣ ವೀಡಿಯೋ ಸರಿ ಬರುವುದಿಲ್ಲ. ಅದು ನೈಟ್ನಲ್ಲಿ ನೋಡಲಿಕ್ಕೆ ಭಾರಿ ಒಳ್ಳೆದುಂಟು, ಲೈಟಿಂಗ್ ಎಲ್ಲ ಸಖತ್ತಿದೆ. ಮತ್ತು ಸಂತೆ ಸಂತೆ ತುಂಬಾ ಇದೆ, ಸಖತ್ತು ಭಾರಿ ಒಳ್ಳೆ ಉಂಟು ನೋಡೋಕ್ಕೆ. ಅದು ಮೆಲ್ಕರ್ನೆ ಬೀಳ್ತದೆ, ಮೆಲ್ಕರ್ನೆ ಸ್ವಲ್ಪ ಹೋಗಲಿಕ್ಕೆ ಉಂಟು ಪಣೋಲಿಬೈಲು ಅಲ್ಲಿಗೆ ಭಾರಿ ಒಳ್ಳೆ ಉಂಟು. ಅಂದರೆ ನಾಳ್ದು ಆದಿತ್ಯವಾರ ಅಂತೂ ಹಗಲಿರುವುದಿಲ್ಲ, ಇವತ್ತು ಹಗಲಿತ್ತು. ನಾಳೆ ನಾಳ್ದು ಇದಿರ್ತದೆ ಕೋಲ ಇದ್ದ ಕಾರಣ ಅದು ಕೋಲ ಆಗೋದು ರಾತ್ರಿ ಸಾಯಂಕಾಲ ಆದ ಕಾರಣ. ಮತ್ತು ನನ್ನ ಜೊತೆಗೆ ನನ್ನ ಫ್ರೆಂಡೇ ಇದ್ದರು, ಅವರು ಅವರ ಜೊತೆಗೆ ನಾನು ಹೋದದ್ದು. ಅವರು ಒಂದು ಒಂದು ಬಾಡಿಗೆ ಇತ್ತು, ನನ್ನ ಕ್ಲೋಸ್ ಫ್ರೆಂಡ್ಸ್ ಅವರು. ಫ್ರೆಂಡ್ಸ್ ಓಕೆ, ಸಿಕ್ಕುವ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ. Okay, bye bye.